Hello friends, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಒಂದು ಒಳ್ಳೆ ಹೇರ್ ಪ್ಯಾಕ್ನ ನಾನು ತೋರಿಸ್ತಾ ಇದ್ದೀನಿ, which gives a very beautiful result. ನಿಮ್ಮ ಕಪ್ಪು ಕೂದಲು ಇನ್ನಷ್ಟು ಕಪ್ಪಗಾಗುತ್ತೆ. ಬಿಳಿ ಕೂದಲಿದ್ರೂ ಕೂಡ ಅದು ಗ್ರ್ಯಾಜುವಲ್ ಆಗಿ ಕಪ್ಪಗಾಗ್ತಾ ಹೋಗುತ್ತೆ. ಲೈಫ್ ಲಾಂಗ್ ನಿಮಗೆ ಬಿಳಿ ಕೂದಲು ಸಮಸ್ಯೆನೇ ಇರಲ್ಲ. ಅಷ್ಟೇ ಅಲ್ಲ, ಇದು ನಿಮಗೆ ಕೂದಲು ಬುರುಡೆಯಲ್ಲಿ ಸಮಸ್ಯೆ ಇದ್ರೂ ಕೂಡ ದೂರವಾಗುತ್ತೆ, ಡ್ಯಾಂಡ್ರಫ್ ಕೂಡ ದೂರ ಮಾಡುತ್ತೆ, ಕೂದಲು ಉದುರುವ ಸಮಸ್ಯೆ ಇದ್ರೂ ಕೂಡ ದೂರ ಮಾಡುತ್ತೆ. ನಾನು ಈಗಾಗಲೇ ಅದನ್ನ ಹಚ್ಕೊಂಡು ತಲೆ ಸ್ನಾನ ಮಾಡಿಕೊಂಡು ಬಂದು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ನೋಡಿ, ಕೂದಲು ಎಷ್ಟು ಚೆನ್ನಾಗಾಗಿದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು. ನೋಡಿ ನೋಡಿ, ಸಂಪೂರ್ಣ ಒಣಗಿದೆ ಕೂದಲು, ಎಷ್ಟು ಚೆನ್ನಾಗಿ ಶೈನಿಂಗ್ ಆಗ್ಬಿಡುತ್ತೆ ಕೂದಲು. ನೋಡಿ, ನಿಮ್ಗೆ ಕಾಣ್ತಾ ಇದೆ. ನಾನು ಸರಿಯಾಗಿ ಬಾಚ್ಕೊಂಡಿಲ್ಲ ಆ್ಯಕ್ಚುಲಿ ನೋಡಬೇಕು ಅಂದರೆ. ನೋಡಿ, ಚೂರು ಕೂಡ ಸಿಕ್ಕಿಲ್ಲ ನನ್ನ ಕೂದಲು, ಎಷ್ಟು ಕ್ಲೀನಾಗಿ ಜಾರ್ತಾ ಇದೆ ಬಾಚಣಿಕೆ. ಎಸ್, ನೀವು ನೋಡ್ಬೋದು, ಒಂದು ಕೂದಲು ಉದುರಿಲ್ಲ ನೋಡಿ. ಆ್ಯಂಡ್ then ನಿಮ್ಗೆ ಕೂಡ ತೋರಿಸ್ತೀನಿ, ಕೂದಲಂತೂ ನಂಗೆ ಉದುರ್ತಾನೆ ಇಲ್ಲ, ಸ್ವಲ್ಪನೂ ಉದುರ್ತಾ ಇಲ್ಲ. ಸೊ ಈ ಒಂದು ರಿಸಲ್ಟ್ ಕೊಟ್ಟಿರುವಂತಹ ಒಂದು ಹೇರ್ ಮಾಸ್ಕ್ ಯಾವುದು ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ ಹಾಗಾದರೆ ಯಾವುದು ಅಂತ ನೋಡಿ. ಎಸ್, ಈಗ ಈ ಹೇರ್ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲಲ್ಲಿ ನಾನು ಹುಳಿ ಮೊಸರನ್ನ ಹಾಕೊಂಡಿದ್ದೀನಿ. ಇಲ್ಲ ಮೇಡಮ್, ನಮ್ಮ ಹತ್ರ ಹುಳಿ ಮೊಸರು ಇಲ್ಲ ಅಂತ ಅನ್ನೋರು ನೋ ಪ್ರಾಬ್ಲಮ್. ನಿಮ್ಮ ಮನೆಯಲ್ಲಿ ಯಾವ ಒಂದು ಮೊಸರು ಇದೆಯೋ ಅದನ್ನೇ ನೀವು ಹಾಕೋಬೋದು. ಇದನ್ನ ನಾನು ನಿಯರ್ಲಿ ಒಂದು ಅರ್ಧ ಬಟ್ಲಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. You can see. Next ಇದಕ್ಕೆ ನಾನು ಎಗ್ ವೈಟ್ನ ತೆಗೆದುಕೊಂಡಿದ್ದೀನಿ. ಒಂದು ಎಗ್ಗಲ್ಲಿ ಎಷ್ಟು ವೈಟ್ ಸಿಗುತ್ತೋ ಅಷ್ಟು ವೈಟ್ನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ತುಂಬಾ ಎಫೆಕ್ಟಿವ್ ಆಗಿರುವಂಥ ಹೇರ್ ಪ್ಯಾಕ್. ನಾನು ಹೇಳ್ತಾ ಹೇಳ್ತಾ ಹೋಗ್ತೀನಿ ಇದ್ರ ಬೆನಿಫಿಟ್ಸ್ ಏನೇನು ಅಂತ. ನೆಕ್ಸ್ಟ್ ಇದಕ್ಕೆ ನಾನು ಅರ್ಧ ಹೋಳಿನಷ್ಟು ನಿಂಬೆಹಣ್ಣನ್ನ ಹಿಂಡ್ಕೊಳ್ತಾ ಇದ್ದೀನಿ. ಸಂಪೂರ್ಣ ನಿಂಬೆಹಣ್ಣಿನ ಒಂದು ಅಂಶ ಇದಕ್ಕೆ ಬೇಕು, ಅರ್ಧ ನಿಂಬೆಹಣ್ಣಿನ ಒಂದು ಜ್ಯೂಸ್. ನೆಕ್ಸ್ಟ್ ಇದಕ್ಕೆ ನಾನು ಟೀ ಡಿಕಾಕ್ಷನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಾಲು ಬಟ್ಲಷ್ಟು ಟೀ ಡಿಕಾಕ್ಷನ್ ನೋಡಿ, ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಈಗ ಇದನ್ನ ನೀವು ಕೈಯಲ್ಲಿ ಬೀಟ್ ಮಾಡ್ಕೊಳ್ಳಿ. Best remedy for grey hairs and hair fall. ಕೂದಲಲ್ಲಿ ಏನಾದ್ರು ಡ್ಯಾಂಡ್ರಫ್ ಇದ್ದರೆ, ಕೂದಲಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿದ್ರೂ ಕೂಡ ಇದು ಈ ಹೇರ್ ಪ್ಯಾಕ್ ಹಚ್ಕೊಳ್ಳೋದ್ರಿಂದ ಸಂಪೂರ್ಣ ಹೊರಟು ಹೋಗುತ್ತೆ. ಬಟ್ ಇದು ವಾರಕ್ಕೆ ಅಟ್ಲೀಸ್ಟ್ ಒಂದು ಸಾರಿ ಆದರೂ ಇದನ್ನ ಯೂಸ್ ಮಾಡಬೇಕು ಅಂತ ಇನ್ಸಿಸ್ಟ್ ಮಾಡ್ತಾ ಇದ್ದೀನಿ. ಕೂದಲಲ್ಲಿರುವಂತಹ ಯಾವುದೇ ಸಮಸ್ಯೆಯಿಂದ ಕೂದಲು ಉದುರ್ತಾ ಇದ್ರು, ನಿಮಗೆ ಗ್ರೇ ಹೇರ್ಸ್ ಇದ್ರು, ಅಂದರೆ ಬಿಳಿ ಕೂದಲಿದ್ರು ಅದನ್ನು ದೂರ ಮಾಡುತ್ತೆ. ಈಗ ಇದು ರೆಡಿ ಆಯಿತು. ಈಗ ಅಪ್ಲೈ ಮಾಡ್ಕೊಳ್ಳೋದೊಂದೇ ಬಾಕಿ. ಒಂದು 2 ನಿಮಿಷಗಳ ಕಾಲ ಬಿಟ್ಟು ಇದನ್ನ ನಾನು ಅಪ್ಲೈ ಮಾಡ್ಕೋತೀನಿ. Friends, keep on watching.
ಸೊ ನೋಡ್ಕೊಂಬಂದ್ರಲ್ಲ, ಮನೇಲಿ ಸಿಗುವಂಥ ವಸ್ತುಗಳಿಂದ ಯಾವ ರೀತಿ ಮಾಡ್ಕೊಂಬಿಟ್ಟೆ ಅಂತ. ಸೊ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ, ಸಖತ್ತಾಗಿ ರಿಸಲ್ಟ್ ಕೊಡುವಂತಹ ಹೇರ್ ಮಾಸ್ಕ್. ಇದನ್ನ ಹಚ್ಕೊಂಡು ಕೇವಲ 1 ಅವರ್ ಬಿಟ್ಟು ನೀವು ನಾರ್ಮಲ್ ವಾಟ್ರಲ್ಲಿ ಹೇರ್ ವಾಶ್ ಮಾಡ್ಕೊಂಬಿಡಿ, ರಿಸಲ್ಟ್ ಪಡ್ಕೊಳ್ಳಿ. ಕೆಲವರೆಲ್ಲ ಕೆಲವು ಪ್ರಶ್ನೆಗಳನ್ನ ಕೇಳ್ತಾರೆ, ಆ ಪ್ರಶ್ನೆಗಳು ಯಾವ್ಯಾವುದು ಅಂತ ಅದಕ್ಕೆ ನಾನು ತಕ್ಕಂತಹ ಉತ್ತರಗಳನ್ನು ಕೂಡ ಕೊಡ್ತೀನಿ. ಪ್ಲೀಸ್ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ ಅಂತ ಕೇಳ್ತಾ ಬನ್ನಿ, ಇದನ್ನ ಯೂಸ್ ಮಾಡೋದು ಹೇಗೆ ಅಂತ ಕೂಡ ತೋರಿಸ್ಕೊಡ್ತೀನಿ, ನೋಡ್ಕೊಂಬರೋಣ. ಈಗ ಈ ಹೇರ್ ಪ್ಯಾಕ್ ನನ್ನ ಹತ್ರ ರೆಡಿ ಇದೆ. ನನಗಂತೂ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅನ್ನುವಂತಹ 100ಗೆ 100% ನಂಬಿಕೆ ಇದೆ. ನಿಮಗೆ ತೋರಿಸ್ತೀನಿ ರಿಸಲ್ಟ್ ಕೂಡ. ಈಗ ಇದನ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಪ್ರಿಫರೆನ್ಸ್ ಎಲ್ಲೆಲ್ಲಿ ನಿಮಗೆ ಡ್ಯಾಂಡ್ರಫ್ ಅಂತ ಪೂರ್ತಿ ಓವರಾಲ್ ಹೆಡ್ ಎಲ್ಲ ಇರುತ್ತೆ, ಗ್ರೇ ಹೇರ್ಸ್ ಎಲ್ಲಿ ಜಾಸ್ತಿ ಇದೆಯೋ ಅಲ್ಲಿ ನಿಮಗೆ ಪ್ರಾಮಿನೆನ್ಸ್ ಕೊಡಬೇಕು, ಪ್ರಾಮುಖ್ಯತೆ ಕೊಡಬೇಕು ಅಂತ ನಾನು ಇನ್ಸಿಸ್ಟ್ ಮಾಡ್ತಾ ಇದ್ದೀನಿ. ಈಗ ಇದನ್ನ ಹಚ್ಕೋತೀನಿ ಫ್ರೆಂಡ್ಸ್. ಚೆನ್ನಾಗಿ ಬುಡಕ್ಕೆಲ್ಲ ಹಚ್ಕೊಳ್ಳಿ. ಎಸ್, ಮೊಸರು ಹಾಗೂ ಎಗ್ ವೈಟ್, ಇದಕ್ಕೆ ಟೀ ಡಿಕಾಕ್ಷನ್ ಕೂಡ ಹಾಕ್ಕೊಂಡಿದ್ದನ್ನು ನೀವು ನೋಡಿದ್ರಿ. ಇದರ ಮಿಶ್ರಣ ಕೂದಲಿಗೆ ಕಂಡೀಷನರ್ಗಾಗಿ ಕೆಲಸ ಮಾಡುತ್ತೆ. ಮೊಸರಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಇದೆ, ಇದು ಕೂದಲಿಗೆ ಸ್ಟ್ರೆಂಥನಿಂಗ್ ಪವರ್ ಕೊಡುತ್ತೆ. ಹಾಗೂ ಇದರಲ್ಲಿ ಹಾಕೊಂಡಿರುವಂತಹ ಎಗ್ ವೈಟ್ ಕೂದಲಿಗೆ ಶೈನಿಂಗ್ ಕೊಡೋದ್ರ ಜೊತೆಲಿ ಓವರಾಲ್ ಇದರಲ್ಲಿರುವಂತಹ ಪ್ರೋಟೀನ್ಸ್ ಅಂಶ ಕೂದಲಿಗೆ ಪವರ್ ಕೊಡುತ್ತೆ. ಹಾಗೂ ಕೂದಲಿನ ಬುರುಡಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಅದು ದೂರ ಮಾಡುತ್ತೆ. ಕೂದಲಿಗೆ ಶಕ್ತಿ ಕೊಡೋದ್ರ ಜೊತೆಲಿ ಕೂದಲು ಉದುರೋದನ್ನು ಕೂಡ ಕಡಿಮೆ ಮಾಡುತ್ತೆ. ಬಿಳಿ ಕೂದಲು ಇದ್ರೂ ಕೂಡ ಇದರಲ್ಲಿ ಟೀ ಡಿಕಾಕ್ಷನ್ ಹಾಕೊಳ್ಳೋದ್ರಿಂದ ಇದರ ಮೂರರ ಮಿಶ್ರಣ ಬಿಳಿ ಕೂದಲನ್ನು ಕೂಡ ಕಪ್ಪಾಗಿಸುವಂತಹ ಕೆಪಾಸಿಟಿ ಹೊಂದಿದೆ. ಸೊ ಇದನ್ನು ಧಾರಾಳವಾಗಿ ನೀವು ಯೂಸ್ ಮಾಡಬಹುದು ಫ್ರೆಂಡ್ಸ್. ಕೂದಲಲ್ಲಿ ಬ್ರೇಕೇಜ್ ಇದ್ರೂ ಕೂಡ, ಸ್ಪ್ಲಿಟ್ ಎಂಡ್ಸ್ ಇದ್ರೂ ಕೂಡ ಅದನ್ನು ಕೂಡ ಇಂಪ್ರೂವ್ಮೆಂಟ್ ಮಾಡುತ್ತೆ ಈ ಒಂದು ಹೇರ್ ಮಾಸ್ಕ್. ಸೊ ಇದು ಕಂಡೀಷನರ್ಗಾಗಿ ಕೆಲಸ ಮಾಡುತ್ತೆ ಅಂತ ನಾನು ಆವಾಗಲೇ ಹೇಳಿದೆ. ಕೂದಲಿಗೆ ಶೈನಿಂಗ್ ಕೊಡುತ್ತೆ. ನೀವು ಸ್ಟಾರ್ಟಿಂಗಲ್ಲೇ ಇದರ ರಿಸಲ್ಟ್ನ ನಾನು ನಿಮ್ಗೆ ತೋರಿಸ್ದೆ. ಸೊ ಇದನ್ನ ನೀವು ಧಾರಾಳವಾಗಿ ಯೂಸ್ ಮಾಡಬಹುದು. ಇದನ್ನ ಹಚ್ಕೊಂಡು 1 ಅವರ್ ಆದ ನಂತರ ನೀವು ಮೈಲ್ಡ್ ಶ್ಯಾಂಪೂ ಯೂಸ್ ಮಾಡಬಹುದು ಅಥವಾ ಹರ್ಬಲ್ ಶ್ಯಾಂಪೂ ಯೂಸ್ ಮಾಡಿ ಹೇರ್ ವಾಶ್ ಮಾಡ್ಕೊಂಬಿಟ್ರೆ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಸೊ ಇದನ್ನ ನೀವು ಯೂಸ್ ಮಾಡಿ. All the best. ನೋಡ್ಕೊಂಬಂದ್ರಲ್ಲ, ಯೂಸ್ ಮಾಡೋದು ಹೇಗೆ ಅಂತ ಕೂಡ ತೋರಿಸ್ದೆ. 1 ಅವರ್ ಬಿಟ್ಟು ಮೈಲ್ಡ್ ಶ್ಯಾಂಪೂ ಅಥವಾ ಹರ್ಬಲ್ ಶ್ಯಾಂಪೂಯಿಂದ ವಾಶ್ ಮಾಡ್ಕೊಳ್ಳಿ. ಕೆಲವರೆಲ್ಲ ಕೇಳ್ತಾರೆ ನನ್ನ ಕ್ವೆಶನ್ಸ್, ಅದೇನಂದರೆ, ಮೇಡಮ್ ನಾವು ಯಾವ ಶ್ಯಾಂಪೂ ಯೂಸ್ ಮಾಡಬೇಕು, ಹರ್ಬಲ್ ಶ್ಯಾಂಪೂ ಯೂಸ್ ಮಾಡಬೇಕು ಅಂತ ಹೇಳಿದಿರಾ, ಯಾವುದು ಮೈಲ್ಡಾಗಿ ಇರುವಂಥ ಶ್ಯಾಂಪೂ ಯೂಸ್ ಮಾಡಬೇಕು ಅಂತ ಹೇಳಿದಿರಾ, ಅದು ಯಾವುದು ಹೇಗೆ ಅಂತ ಕೇಳ್ತಾರೆ. ಆ್ಯಂಡ್ ಫಸ್ಟ್ ಯೂಸ್ಗೆ ನಮ್ಗೆ ರಿಸಲ್ಟ್ ಸಿಕ್ಬಿಡುತ್ತಾ ಅಂತ ಕೇಳ್ತಾರೆ. My dear friends, first ಯೂಸಿಗೆ ಯಾವುದು ಕೂಡ ರಿಸಲ್ಟ್ ಸಿಗಲ್ಲ. ನಾವು ಯೂಸ್ ಮಾಡ್ತಾ ಹೋಗ್ತಾ ಇರಬೇಕು. ಗ್ರ್ಯಾಜುವಲ್ ಆಗಿ ನಮಗೆ ಖಂಡಿತವಾಗಿಯೂ 100ಗೆ 100% ರಿಸಲ್ಟ್ ಸಿಗುತ್ತೆ. ಕೆಲವ್ರಿಗೆ ಫಸ್ಟ್ ಯೂಸಲ್ಲೇ ರಿಸಲ್ಟ್ ಸಿಗಬಹುದು, ಕೆಲವ್ರಿಗೆ 2 ಸರಿ ಯೂಸ್, 3 ಸರಿ, 4 ಸರಿ ಯೂಸ್ಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನಾನು ಗ್ಯಾರಂಟಿ ಹೇಳ್ತಾ ಇದ್ದೀನಿ. ಆ್ಯಂಡ್ then mild shampoo ಅಂದರೆ ಒಂದು 2-3 ಶ್ಯಾಂಪೂ ಸ್ಪೂನ್ ಶ್ಯಾಂಪೂನ ಒಂದು ಮಗ್ಗಲ್ಲಿ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಅರ್ಧ ಚಮಚದಷ್ಟು ನೀರನ್ನ ಮಿಕ್ಸ್ ಮಾಡ್ಕೊಂಬಿಟ್ಟೆ, that itself is a mild shampoo. And then ಹರ್ಬಲ್ ಶ್ಯಾಂಪು ನೀವು ವಾಟಿಕಾ ಹರ್ಬಲ್ ಶ್ಯಾಂಪು ಯೂಸ್ ಮಾಡ್ಬೋದು, ಮೀರಾ ಹರ್ಬಲ್ ಶ್ಯಾಂಪು ಯೂಸ್ ಮಾಡ್ಬೋದು, ಆಯುರಲ್ಲಿ ಯೂಸ್ ಮಾಡ್ಬೋದು, ಈ ರೀತಿ ನೈಲ್ ಶ್ಯಾಂಪು ಯೂಸ್ ಮಾಡ್ಬೋದು. ವಿಚಾರ ಹರ್ಬಲ್ ಶ್ಯಾಂಪೂಸ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಇದನ್ನ ಯೂಸ್ ಮಾಡಿ. ಕೆಲವರು ನೆಗೆಟಿವ್ ಆಗಿ ಕೂಡ ಕಮೆಂಟ್ ಮಾಡ್ತೀರಾ, ಏನು ಯೂಸ್ ಆಗುತ್ತೆ ಹಾಗೆ ಹೀಗೆ ಅಂತ. ಪ್ಲೀಸ್ ಆ ರೀತಿ ನೆಗೆಟಿವ್ ಆಗಿ ಕಮೆಂಟ್ ಮಾಡಬೇಡಿ. ಯೂಸ್ ಮಾಡಿದ್ರೆ ತಾನೇ ಗೊತ್ತಾಗೋದು ಅಲ್ವಾ? ಯೂಸ್ ಮಾಡಿ. ನಾನು ಯೂಸ್ ಮಾಡಿ ಸ್ವಂತ ನನ್ನ ಮೇಲೆ ನಾನು ಪ್ರಯೋಗ ಮಾಡಿಕೊಂಡು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಮುಂದೆನೇ ನಾನು ಪ್ರಯೋಗ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ನೋಡ್ತಾ ಇದ್ದೀರಾ. ಇದರಲ್ಲಿ ಯಾವುದೇ ರೀತಿಯ ಮುಚ್ಚುಮರೆ ಮೋಸ ಮಾಡುವಂಥ ಅಗತ್ಯ ಖಂಡಿತವಾಗಿಯೂ ನನಗಿಲ್ಲ. ಪ್ಲೀಸ್ ನಂಬಿಕೆ ಇಡಬೇಕು, ಯೂಸ್ ಮಾಡಬೇಕು, ಅದನ್ನು ರಿಸಲ್ಟ್ ನೀವು ಪಡ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ರೀತಿ ಕೇಳ್ತಾ ಇವತ್ತಿನ ಈ ಒಂದು ಹೇರ್ ಮಾಸ್ಕ್ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನೀವು ಅದನ್ನ ಅಪ್ಲೈ ಮಾಡಿಕೊಂಡು ನೀವು ರಿಸಲ್ಟ್ನ ನೀವು ಪಡ್ಕೋಬೋದು ಅಂತ ಕೇಳ್ತಾ ಇದ್ದೀನಿ. ನೋಡಿ ನೋಡಿ, ಇದಕ್ಕಿಂತ ನಾನು ಏನು ರಿಸಲ್ಟ್ ತೋರಿಸ್ಲಿ ಅಲ್ವಾ? ನೋಡಿ, ರಿಸಲ್ಟ್ ಈ ರೀತಿ ನಂಗೆ ಸಿಕ್ಕಿದೆ. ಸೊ ನೀವು ಈ ರೀತಿ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡು ಯೂಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care. ನಿಮ್ಮ ಪೇರೆಂಟ್ಸ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿನ ನೀವು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ you all take care, love you all.